ಅಂಕಲ್, ಬಿಗ್ ಬಾಸ್ ನೋಡ್ತೀರಿ?
ನನ್ನ ಮಗನ ಬಿಗ್ ಬಾಸ್ ನನಗೆ. ಅವ ಬಿಗ್ ಬಾಸ್ ನೋಡ್ತಾನ, ನಾ ಅವ್ನು ನೋಡ್ತಾನೆ.
ವಾ ವಾ ಅಂಕಲ್, ಏನ್ರಿ ಇದು? ಅವ್ರ ಬಿಟ್ಟು ಮತ್ತೆ ಬಿಗ್ ಬಾಸ್ ನೋಡಾಕ ನಿಮಗೆ ಮನ್ಸ ಬಂದಿಲ್ಲ ರೀ?
ಅಲ್ವಾ, ಅವನ ನನಗೆಲ್ಲ. ಹ್ಮ್.
ಅಂಕಲ್, ಉತ್ತರ ಕರ್ನಾಟಕ ಬೀಚ್ ಮಾತ್ರ ಇದು. ನೀವು ಬಿಗ್ ಬಾಸ್ ನೋಡ್ತೀರಿ?
ನೋಡಂಗಿಲ್ರಿ.
ಯಾಕ್ರಿ?
ಏ, ಅದು ಹೋದ ವರ್ಷ ನೋಡಿ ಬಿಟ್ಬಿಟ್ಟನ್ರಿ ಸುಮ್ಮಂಗೆ.
ಅಂದ್ರೆ ಇಷ್ಟು ಸೀಸನ್ ಇಷ್ಟ ಹಾಕಿದ್ದು ನೋಡ್ತಿದ್ರಿ, ಈ ಸೀಸನ್ ಬಿಟ್ಬಿಟ್ರಿ.
ಅಂದ್ರೆ ಆಮ್ಯಾಗ ಗೊತ್ತಾತ್ ನೋಡಬಾರ್ದು ಅಂತ ಎಣಿಸ್ತೀರಿ.
ಯಾಕೆ ನೋಡ್ಬಾರ್ದ್ರಿ?
ಏ, ತಲೆ ಕೆಡಿಸ್ತೈತ್ರಿ ಸುಮ್ ಸುಮ್ಮನೆ.
ಅಲ್ರಿ, ಬಿಗ್ ಬಾಸ್ ನೋಡೋದ್ರಿಂದ ಎಲ್ಲಾರು ಎಷ್ಟು ಎಂಟರ್ಟೈನ್ಮೆಂಟ್ ಆಕೈತಿ, ಸ್ಟ್ರೆಸ್ ಫ್ರೀ ಆಕೈತಿ ಅಂತಾರ. ನೀವೇನ್ರಿ ಬಿಗ್ ಬಾಸ್ ಇಂದ ತಲೆ ಕೆಡ್ತೈತಿ?
ಬಿಗ್ ಬಾಸ್ ನೋಡೋ ಬದ್ಲಿ ಸಿದ್ದು ನನ್ನ ಜೋಡಿ ಆರಾಮ ಯೂಟ್ಯೂಬ್ ವಿಡಿಯೋ ಮಾಡ್ಕೊಂಡು ಹೋಗ್ಬಿಡ್ತೀನಿ.
ಏ, ಅಲ್ರಿ, ಬಿಗ್ ಬಾಸ್ ಇಂದ ಎಂಟರ್ಟೈನ್ಮೆಂಟ್ ಸಿಗೋ ಸಿಗ್ತೈತಿ ಅನ್ನೋ ಜನ ಬಾಳ್ ಅಂತದ್ರೊಳಗೆ ನೀವು ನಡಕ್ ತಲೆ ಕೆಡ್ತೈತಿ ಅಂತೀರಲ್ಲ, ಹೆಂಗ್ರಿ ಇದು?
ಎಂಟರ್ಟೈನ್ಮೆಂಟ್ ಸಿಗ್ತದಂತ ಯಾರು ಹೇಳಿದ್ರಿ? ಅಂದ್ರೆ ಒಬ್ರು ಜಗಳ ನೋಡಿದ ಎಂಟರ್ಟೈನ್ಮೆಂಟ್ ಅಂದ್ರೆ ನನಗೆ ನೋಡಂಗಿಲ್ಲ.
ಅಲ್ಲ, ಈಗ ನೀವು ಊರಾಗ ಬಾಜು ಮನಿ ಜಗಳ ಹತ್ತಾಗ ಹೋಗಿ ನಿಂತ್ ನೋಡ್ತೀರಿಲ್ಲ?
ಏ, ಇಲ್ರಿ, ನಾ ಊರಾಗ ಇಲ್ರಿ, ಹಾಸ್ಟೆಲ್ನಾಗ ಅದೀನಿ.
ಹಾಸ್ಟೆಲ್ನಾಗಾದ್ರೂ ಬಾಜು ರೂಮ್ನಾಗ ಜಗಳ ಹತ್ತಿದ್ರ ನಿಂತ್ ನೋಡ್ತೀರಿ?
ಇಲ್ಲ, ಬಿಡ್ಸಾಕ್ ಹೋಗ್ತೀನಿ, ಅಲ್ಲಿ ಬಿಡ್ಸಾಕ.
ನಿಮ್ಮಂತಾರ ಎಲ್ಲಾರು ಇರಂಗಿಲ್ರಿ. ಹಾ.
ಆದ್ರ ನಾ ಎಲ್ಲಾರ ಅಂತವಲ್ಲ.
ನೀವ್ ಹಂಗೆಲ್ಲ ಇಲ್ರಿ ಇದು. ಮತ್ ನೀವು ಎಂಟರ್ಟೈನ್ಮೆಂಟಿಗೆ ನೋಡಬೇಕ್ರಿ, ಇನ್ಮೇಲಾರ ನೋಡ್ಬೇಕು ನೋಡಿ.
ಏ, ನಾ ಹಿಂದಿನ ಸೀಸನ್ ನೋಡಿನಕ್ಕ.
ಹಾ.
ಅಂದ್ರೆ ಈಗ ಅದು ಬ್ಯಾಸ್ರ ಬ್ಯಾಸ್ರ, ವೇಸ್ಟ್ ಆಫ್ ಟೈಮ್.
ಅದೇಂಗ್ ವೇಸ್ಟ್ ಆಫ್ ಟೈಮ್ ರೀ?
ವೇಸ್ಟ್ ಆಫ್ ಟೈಮ್ ಎದಕ್ಕಂದ್ರೆ ಅದ್ರ ಬದ್ಲಿ ನಾವು ಸುಮ್ಮನೆ ಎಲ್ಲರ ತಿರುಗಾಡಿದ್ರೆ ನೇಚರ್ ನೋಡ್ದಂಗೆ ಆಕೈತಿ. ಈಗ ಓದ್ರಿ ಎರಡು ಅಕ್ಷರ ಓದ್ದಂಗೆ ಆಕೈತಿ. ಅದು ಓದ್ತೀವೋ ಬಿಡ್ತೀವೋ ಗೊತ್ತಿಲ್ಲ.
ಅನ್ನ next upcoming future I P S officer ಆಗೋದ?
ಏ, ಇಲ್ಲ ಅಕ್ಕ, ನಾ ಜರ್ನಲಿಸ್ಟ್.
ಓಕೆ ಓಕೆ ನಿಮ್ಮ ಪ್ರಕಾರ ಈ ಸೀಸನ್ ಒಳಗ ಜಾಸ್ತಿ ಕಾಂಟ್ರವರ್ಸಿ ಕಾಂಟೆಸ್ಟೆಂಟ್ ಅನ್ಸುದು ಯಾವ್ದು?
ನಾನು ನೋಡಂಗೆ ಇಲ್ಲ ಅಂದ್ಮೇಲೆ ನನಗೆ ಹೆಂಗೆ ಗೊತ್ತಾಗ್ಬೇಕು?
ಬಿಗ್ ಬಾಸ್ ಒಳಗೆ ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರು?
ಹನುಮಂತ.
ಯಾಕ?
ಬೆಟ್ರ್ ಆಡ್ತಾನೆ, ಎಲ್ಲರ್ಕಿಂತ ಚಲೋ ಆಡ್ತಾನೆ.
ಎಲ್ಲಾರು ಚಲೋ ಆಡ್ತಾರಲ್ಲ.
ಡೈರೆಕ್ಟ್ ಒಪಿನಿಯನ್ ಕೊಡ್ತಾನ.
ಅಲ್ಲ, ಎಲ್ಲಾರು ಅದೇ ಥರ ಒಪಿನಿಯನ್ ಕೊಡ್ತಾರಲ್ಲ, ಅದ್ರೊಳಗೆ ಹನುಮಂತನ ಯಾಕೆ ಇಷ್ಟ ಆಗ್ತಾನ?
ಸೊ ಬೆಟ್ರ್ ಅನ್ನಿಸ್ತಾನೆ ಎಲ್ಲರ್ಕಿಂತಾನು ಕಂಪೇರ್ ಇದು ಮಾಡಿದ್.
ಬಿಗ್ ಬಾಸ್ ಒಳಗೆ ನಿಮ್ಗೆ ಯಾರು ಇಷ್ಟ ಆಗಲ್ಲ?
ಇಷ್ಟ ಆಗಲ್ಲ ಮೋಕ್ಷಿತ.
ಹ್ಮ್, ಯಾಕ?
ಏ, ಖಾಲಿ ಪಿಲ್ಲಿ ಜಗಳ ಅದು ಮಾಡೋದು ಏನೋ ಅಷ್ಟೇ.
ಅಕ್ಕಿ ಕಂಪೇರ್ ಮಾಡಿದ್ರ ಅವ್ರ ಅಕ್ಕಿಗಿಂತನೂ ಜಗಳ ಆಡೋರು ಜಾಸ್ತಿನ ಅದಾರಲ್ಲ, ಮೋಕ್ಷಿತನ ಯಾಕ?
ಸೊ ಏನ್ ಅದೇನು ಇರೋದೇ ಇಲ್ಲ, ಸುಮ್ಮ ಹೈ ಏನು ಹೈಲೈಟ್ ಮಾಡ್ತಾಳೆ ಅಷ್ಟ.
ಜಾಸ್ತಿ ಬಕೆಟ್ ಹಿಡಿತಾರ ಅಂತ ಅನ್ಸು ಕಂಟೆಸ್ಟೆಂಟ್ ಯಾರು?
ಚೈತ್ರ ಅನ್ಕೊಂತೀನಿ.
ಹ್ಮ್, ಯಾಕ?
ಆಕಿ ಎಲ್ಲಾರ ಹತ್ರನೂ ಹೋಗಕ್ ಮಾತಾಡ್ತಾಳ.
ಹ್ಮ್.
ಮತ್ತ ಅವ್ರಿಂದ ಅದೇನ ನಾಮಿನೇಷನ್ ಸಂಬಂಧ ಇನ್ನೊಬ್ರ ಹತ್ರ ಹೋಗಿ ಹೇಳ್ತಾಳ, ಆ, ನೀವು ಹಿಂಗ್ ಮಾತಾಡಿದ್ರು, ಹಿಂದೆ ಹಿಂಗ್ ಮಾತಾಡಿದ್ರು ಅಂತಂದೇಳಿ.
ಹ್ಮ್.
ಅದನ್ನ ಹೇಳೋ ಅವಶ್ಯಕತೆ ಇರ್ಲಿಲ್ಲ ಅನ್ಕೋತೀನಿ.
ಬಿಗ್ ಬಾಸ್ ಅದೇ ಜಗದೀಶ್ ಅವರು ಯಾವಾಗ ಎಲಿಮಿನೇಟ್ ಆದ್ರಲ್ಲ, ಸೊ ಅವಾಗಿಂದ ಬಿಗ್ ಬಾಸ್ ನೋಡ್ ನೋಡತೇ ಇಲ್ಲ.
ಜಗದೀಶ್ ಅವರಿಂದ ನಿಮ್ಗೆ ಏನ್ ಎಂಟರ್ಟೈನ್ಮೆಂಟ್ ಸಿಗ್ತಿತ್ತು? ಲೈಕ್ ಅವ್ರ ಅವ್ರಿದ್ರನ್ನ ನೋಡ್ಬೇಕು ಅಂತ ಯಾಕ?
ಅಲ್ಲ, ಎಂಟರ್ಟೈನ್ಮೆಂಟ್ ಏನು ಸಿಕ್ಕಿಲ್ಲ ಅಂತ ಕೇಳ್ಬೇಕು ನೀವು. ಎಲ್ಲ ಐತಲ್ಲ ಅವ್ರ ಕಡೆ ಎಂಟರ್ಟೈನ್ಮೆಂಟ್.
ಬೆಣ್ಣೆ ಶಾಂತಮ್ಮನ್ನ ಯಾಕೋ ಗದ್ದೆ ಕರೆಸ್ಕೊಂಡೆ?
ಅಕ್ಕೋ, ನಿನಗೆ ಇದೆಲ್ಲ ಅರ್ಥ ಆಗುದಿಲ್ಲ, ಸುಮ್ಮನಿರು.
ಯಾಕೆ?
ಲವ್ ಮಾಡ್ತಾವನೆ ಅವಳನ್ನ.
ಬಿಗ್ ಬಾಸ್ ನೋಡೋದ್ರಿಂದ ಏನ್ ಸಿಗ್ತೈತಿ?
ಬಿಗ್ ಬಾಸ್ ನೋಡಿದ ಅದೊಂದು ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲ, ಅದರಿಂದ ಏನು
ಏನ್ ಸಂದೇಶ?
ನಾನೊಂದು ಹೇಳಿ, ಬಿಗ್ ಬಾಸ್ ನೋಡೋದ್ರಿಂದ ಏನ್ ಸಿಗ್ತೈತೆ ಅಂದ್ರ ಜನ ಹೆಂಗ ಇಮಿಡಿಯೇಟ್ಲಿ ಟರ್ನ್ ಆಗ್ತಾರ ಅನ್ನೋದು ಗೊತ್ತಾಗ್ತೈತಿ.
ಬಕೆಟ್ ಹಿಡಿಯೋರ? ಸಾರಿ, ವರ್ತೂರ್ ಸಂತೋಷ್ ಹೋದ್ ಸೀಸನ್. ಮುಂದಿನ ಸಲ ಕಿಚ್ಚ ಸುದೀಪ್ ಅವ್ರು ಹೋಸ್ಟ್ ಮಾಡಾತಿಲ್ಲ ಅಂತ ಆ, ನಿಮ್ ಪ್ರಕಾರ ಯಾರು ಹೋಸ್ಟ್ ಮಾಡಿದ್ರ ಚಲೋ?
ಅವ್ರು ಬಿಟ್ರೆ ಯಾರು ಅಷ್ಟು ಆ ಫಾರ್ಮ್ನ ಫಿಲ್ ಮಾಡಕ್ ನೆವರ್ ಸಾಧ್ಯನೇ ಇಲ್ಲ. ಅವ ಅದು ಬಿಗ್ ಬಾಸ್ ಸುದೀಪ್ ಸರ್ ಇರಲಿಲ್ಲ ಅಂದರೆ ಇನ್ ಕೇಸ್ ಬಿಗ್ ಬಾಸ್ ಅನ್ನೋ ಶೋನೇ ಇಲ್ಲ. ಯಾವ್ದು ಎಂಥ ಸೆಲೆಬ್ರಿಟಿನೇ ಬರಲಿ ಅವರು, ಅದನ್ನ ಎಕ್ಸ್ಟ್ರಾ ಯಾರ್ಯಾರೋ ಪರ್ಸನ್ ಬಂದರೂ ಅದು ಆ ಪ್ಲೇಸ್ ಮಾತ್ರ ಫಿಲ್ ಮಾಡಕ್ ನೆವರ್ ಸಾಧ್ಯ ಇಲ್ಲ.
Okay, agree with you. Alternate ನಿಮ್ ಪ್ರಕಾರ ಯಾರು ಮಾಡಿದ್ರೆ ಬೆಟರ್?
ಅಲ್ಲ, ಇದು ಫಿಕ್ಸ್ ಆಗಿಬಿಟ್ಟಿರ್ತೀವಲ್ಲ, ಸೊ ಇಷ್ಟು ಎಂಟು ಹತ್ತು ವರ್ಷ ಅವ್ರನ್ನೇ ನೋಡಿ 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 the way of talking ಇದೆಯಲ್ಲ ಅವ್ರದ್ದು, ಸೊ ಜಡ್ಜ್ಮೆಂಟ್ it's ಅದು ಒಂದು ಫಿಕ್ಸ್ಡ್ ಆಗಿಬಿಟ್ಟಿದ್ದೀವಿ. ಈಗ ನಾ ಅಂತಲ್ಲ, ಎಂಟೈರ್ ಕರ್ನಾಟಕನೇ that is fixed. ಅವ್ರು ಬಿಟ್ಟರೆ ನೆವರ್ ಸಾಧ್ಯನೇ ಇಲ್ಲ ಯಾರು.
ಒಂದು ಶೋ ಯಾರೋ ಸ್ಟಾರ್ಟಿಂದ ನಡ್ಸ್ಕೊತ ಬಂದಿರ್ತಾರಂದ್ರೆ ಅದು ಅವ್ರು ನಮ್ಮ ತಲ್ಯಾಗ ಕುಂತಿರ್ತಾರೆ ಇವ್ರ ಅಂತೇಳಿ. ಯಾಕಂದ್ರೆ ಕೋಟ್ಯಾಧಿಪತಿ ನೋಡಿದಾಗ ಪುನೀತ್ ರಾ ಪುನೀತ್ ರಾಜ್ಕುಮಾರ ಹಂಗೆ ಗೋಲ್ಡನ್ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಕಾಮಿಡಿ ಟೈಮೆಲ್ಲ ಇರ್ತಾವಲ್ಲ, ಅದನ್ನು ಯಾರೇ ಯಾವುದೇ ಶೋಕ್ಕೆ ಯಾರೇ ಬಂದರು ನೆಕ್ಸ್ಟ್ ನೀವೇ ಒಂದು ಶೋ ಮಾಡಕತ್ತ ನಿಮ್ಮ ಶೋಕ್ಕೆ ಇನ್ನೊಬ್ರು ಯಾರೋ ಬರ್ತಾರಂದ್ರೆ ನೀವು ಫೇಮಸ್ ಇರ್ತೀರಿ, ನೀವೇ ಇರ್ತೀರಿ, ನಿಮ್ಮನ್ನು ಬಿಟ್ಟು ಯಾರೂ ಉಳಿಸ್ಕೊಳಕ್ಕಾಗಂಗಿಲ್ಲ. ಹಂಗೆ ಸುದೀಪ್ ಅವ್ರನ್ನ ಬಿಟ್ಟು ಯಾರೂ ಉಳಿಸ್ಕೊಳಕ್ಕಾಗಂಗಿಲ್ಲ.
ಯಾರು ಹೊರಗೆ ಹೋಗ್ಬೇಕಿತ್ತು, ಯಾರು ಇಲ್ಲೇ ಇರ್ಬೇಕಾಗಿತ್ತು ಇನ್ನು ಸ್ವಲ್ಪ ದಿನ?
ಜಗದೀಶ್.
ಆ ಹುಲಿ ಇರೋದೆತ್ತಿರದ.
ಹೋಗ್ಬೇಕಾಗಿರೋರು?
ಹೋಗ್ಬೇಕಾಗಿರೋರು ಈಗ ಹೊಂಟಾರಲ್ಲ ಅವರು.
ಶೋಭಾ ಶೆಟ್ಟಿ ಸೌಂಡ್ ಮಾಡ್ಕೊಂತಾನ ಬಂದ್ರು, ಸೌಂಡ್ ಮಾಡ್ಕೊಂತಾನ ಹೋದ್ರು, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅಂದ್ರೆ ಜಾಸ್ತಿ ಬಂದ್ ಕೊಳ್ಳೆ ಜಾಸ್ತಿ ಹಾರಾಡಬಾರ್ದು. ಯಾರು ಹೆಂಗ ಯಾ ಸಿಚುವೇಶನ್ ಹೆಂಗ್ ಟರ್ನ್ ಆಗ್ತೈತಿ ಗೊತ್ತಾಗಂಗಿಲ್ಲ. ಸೊ ಅದಕ್ಕೆ ಮೇಂಟೈನ್ ಮಾಡ್ಕೊಂತ ಇರ್ಬೇಕಾಯ್ತು. ಅವ್ರ ಬೆಸ್ಟ್ ಎಕ್ಸಾಂಪಲ್ ಆದ್ರು ಫೈರ್ ಆಗಿ ಬಂದ್ರ ಏನು ನೀರಾಗೋದ್ರು.
ನೀರಾಗೋದ್ರು. ಹನುಮಂತ ಅವರು ಮುಖವಾಡ ಹಾಕೊಂಡು ಗೇಮ್ ಆಡಕತ್ತಾರ ಅಂತ ಅಂದ್ ಹೊರಗ್ ಜನ ಅನ್ನತ್ತಾರ, ನಿಮ್ ಪ್ರಕಾರ ಅದು ಕರೇನೋ ಒಂದ್ ಸುಳ್ಳು?
ಮುಖವಾಡ ಹಾಕೊಂಡಿಲ್ಲ ಏನಿಲ್ಲ, ಅವ್ರು ಅವ್ನು ಹೆಂಗೆ ಅದಾನ ಹಂಗೆ ತೋರ್ಸಾತನ. ಅವ್ನ್ದು ಏನು ಟ್ಯಾಲೆಂಟ್ ಐತಿ ಅದನ್ನ ಹಾಕೊಂಡಾನ.
ಅವ್ರು ಬರೀ ಸೆಲೆಬ್ರಿಟೀಸ್ ಅಷ್ಟೇ ಕರ್ಸಾಕತ್ತಾರ, ಹೊರಗ ಯೂಟ್ಯೂಬರ್ಸ್ ಅದಾರ, ಕಂಟೆಂಟ್ ಕ್ರಿಯೇಟರ್ಸ್ ಅದಾರ, ಆಮೇಲೆ ರೀಲ್ಸ್ ಮಾಡೋರ್ ಅದಾರ, ಮತ್ತ್ ರೈತರ ಅದಾರ. ಅದ್ರೊಳಗ್ ನಿಮ್ಮನ್ನ ಯಾರನ್ನ ಕರ್ಸ?
ಎಲ್ಲ ಉತ್ತರ ಕನ್ನಡ ಎಲ್ಲ ಕಡೆಯಿಂದನೂ ಒಬ್ಬೊಬ್ಬರನ್ನ ತಗೋಬೇಕು.
ಅವ್ರದ್ದು ಹೈಯೆಸ್ಟ್ ಟಿ ಆರ್ ಪಿ ಬರೋದು ಉತ್ತರ ಕರ್ನಾಟಕದಿಂದ ನನ್ನ ತಿಳಿದ ಪ್ರಕಾರ. ಅವರು ರೀಜನಾಲಿಟಿಯನ್ನು ಕೌಂಟ್ ಮಾಡೋದು ಬಿಟ್ಟು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ, ಎಸ್ಪೆಷಲಿ ಉತ್ತರ ಕರ್ನಾಟಕದೊಳಗೆ ನಾವು ಪಿಕ್ಚರ್ ಭಾಳ ಸಪೋರ್ಟ್ ಮಾಡ್ತೇವೆ ಅವ್ರಿಗೆ. ಆ, ಅಲ್ಲಿ ಈ ಕಡೆ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಬೇಕಂತ ಭಾಳ ಅದಾರ, ಯೂಟ್ಯೂಬರ್ಸ್ ಅದಾರ, ಕಂಟೆಂಟ್ ಕ್ರಿಯೇಟರ್ಸ್ ಅದಾರ. ಹುಬ್ಳಿ ಧಾರವಾಡನಿಂದ ಎಷ್ಟು ಮಂದಿನ ತೊಗೊಂಡಾರ ಹೇಳ್ರಿ? ಹಾವೇರಿಂದ ಎಷ್ಟು ಮಂದಿನ ತೊಗೊಂಡಾರೆ? ಹೌದಾ? ಮೈಸೂರಿಂದ ಇಲ್ಲಿ ಅಲ್ಲೇ ರೀಜನಲ್ ಅಷ್ಟೇ, ಬೆಂಗಳೂರು ಮೈಸೂರು ಇಂಥಲ್ಲೆಲ್ಲ ಅಷ್ಟೇ ತಗೋತಾರೆ. ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಆಗ್ಬೇಕಂತ ನಮ್ಮದು.
ಡಿಸ್ಟಿಕ್ ವೈಸ್ ಇಲ್ಲ ಅಂದ್ರೂ ಫೀಲ್ಡ್ ವೈಸ್ ಆದರೂ ತಗೋಬೇಕು. ಈಗ ಸಾಫ್ಟ್ವೇರ್ ಫೀಲ್ಡ್ ಆಯಿತು, ಬೇರೆ ಬೇರೆ ಫೀಲ್ಡ್ ಆಯಿತು. ರೈತರನ್ನ ಎಷ್ಟು ಜನ ತಗೊಂಡಿದ್ದಾರೆ? ರೈತರೊಳಗನೆ ಕಡಿಮೆ ಇದನ್ನ ಜಾಗ ತಗೊಂಡು ಜಾಸ್ತಿ ಇನ್ಕಮ್ ಬರೋಂಥ ಜನ ಮಾಡಿದವರು ಪ್ರಗತಿಪರ ರೈತರು ಅದಾರ, ಅದನ್ನು ತಗೋಬೋದಾಗಿತ್ತಲ್ಲ. ತಗೊಂಡೇ ಇಲ್ಲ ಅಂತಂದ್ರೆ.
ನಿಮ್ ಪ್ರಕಾರ ಪೊಲಿಟಿಷಿಯನ್ಸ್ ನ ಬಿಗ್ ಬಾಸ್ ಕಳ್ಸಿದ್ರ ಹೆಂಗ್ ನಡೀತೈತ್ರಿ?
No comments.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ನೀವ್ ಬಿಗ್ ಬಾಸ್ ನೋಡ್ತೀರಿ?
ನೋಡಲ್ಲ ಮೇಡಮ್.
ಎದಕ್ ನೋಡಂಗಿಲ್ಲ?
ಬಿಗ್ ಬಾಸ್ ಯೂಸ್ ಏನಿದೆ ಮೇಡಮ್?
ಯೂಸ್ ಯಾಕಿಲ್ಲ? ಎಂಟರ್ಟೈನ್ಮೆಂಟ್ ನಿಮಗೆ ಕಾಲೇಜ್ ಒಳಗೆ ಇಲ್ಲಿ ಕುಂತು ಕುಂತು
ಎಂಟರ್ಟೈನ್ಮೆಂಟ್ ಅಂದ್ರೆ ಕ್ರಿಕೆಟ್ ಅಷ್ಟೇ ಮೇಡಮ್ ನಮ್ಗೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಿಗ್ ಬಾಸ್ ಇಂದ ಏನು ಸಂದೇಶ ಇಲ್ಲ ಅಂತಂತೀರಿ ನಿಮ್ ಪ್ರಕಾರ?
ಆದ್ರೆ ಆದ್ರೆ ಜಾಸ್ತಿ ಯಾರಿಗೂ ಗೊತ್ತಾಗೋದಿಲ್ಲ ಏನಿದೆ ಅಂತ.
The most tough contestant ಅಂತ ನಿಮ್ ಪ್ರಕಾರ ಯಾರು ಅನಿಸ್ತೈತಿ? ಅಂದ್ರೆ ಇವ್ರಿಗೆ ಕಾಂಪಿಟೇಷನ್ ಕೊಡಕ್ ಆಗಂಗಿಲ್ಲ ಅಂತಂದ್ ಅವ್ರು ಹೆದರ್ಕೋಬೇಕು.
ಹನುಮಂತ ಮೇಡಮ್. ಯಾವ ರೀತಿ ಅಂದ್ರೆ ಏನದು ಇನ್ನೋಸೆಂಟ್ ಇನ್ನೋಸೆಂಟ್ ಅಂದ್ರೆ ಅವ್ನು ಇನ್ನೋಸೆಂಟ್ ಈ ಬ್ರಿಲಿಯಂಟು ಏನು ಗೊತ್ತಾಗ್ತಾ ಇಲ್ಲ. ಎಷ್ಟೋ ಜನರು ಕನ್ಫ್ಯೂಸ್ ಆಗಿ ಏ ನಾವು ಕನ್ಫರ್ಮ್ ಆಗಿದ್ದೀವಿ ಮೇಡಮ್, ನಮ್ಮ ಕಡೆಯವರು ಐತದ.
ಹನುಮಂತ ಅವ್ರು ಫೇಕ್ ಅದಾರ, ಮುಖವಾಡ ಹಾಕೊಂಡು ಅವ್ರು ಆಟ ಆಡಕತ್ತಾರ ಅಂತ ಹೇಳಂತ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಇಲ್ಲ ಮೇಡಮ್, ಅವರು ಉತ್ತರ ಕರ್ನಾಟಕದಿಂದ ಬಂದವರಲ್ಲ, ಅವರು ಆಲ್ಮೋಸ್ಟ್ ಅಲ್ಲಿ ಇಲ್ಲಿರೋ ಅಲ್ಲಿರೋರೆಲ್ಲ ದಕ್ಷಿಣ ಕನ್ನಡದವ್ರು ಅದಾರ. ಅವರಿಗೆ
ಅಂದ್ರೆ ನಿಮ್ ಪ್ರಕಾರ ಉತ್ತರ ಕರ್ನಾಟಕದವ್ರು ಮುಗ್ದ್ರು
ಮುಗ್ದ್ರು ಅನ್ನೋ ರೀತಿಯೊಳಗೆ ಇರ್ತಾರ ಅವರು. ಮುಗ್ದ್ರು ಅಲ್ರಿ ಅವರು ಅಷ್ಟೇ ಅಲ್ಲ ಅನ್ಸ್ತದೆ.
ಹನುಮಂತ ಅವರು ಓಕೆ.
ಹನುಮಂತರು ಮುಗ್ದ್ರು ಅಲ್ರಿ.
ಬಿಗ್ ಬಾಸ್ ನೋಡ್ತೀರಲ್ಲ ನೀವು?
ನಾ ನೋಡಲ್ಲಕ್ಕ.
ಯಾಕೆ ನೋಡಲ್ಲ?
ನನಗೆ ಅವ್ರು ಜಗಳ ಮಾಡೋದು ಇಷ್ಟ ಆಗೋದಿಲ್ಲ.
ಅವ್ರು ಜಗಳ ಮಾಡ್ಲಾರ್ದ ಸೀದಾ ಇದ್ರ ನೋಡ್ತಿದ್ರಿ?
ಜಗಳ ಮಾಡ್ದ ಸೀದಾ ಇದ್ರ ಅಂತಲ್ಲ, ಬಿಗ್ ಬಾಸ್ನವರ ಅರ್ಧ ಜಗಳ ಹಚ್ತಾರ ಅವರಿಗೆ. ಸೊ ಅದಕ್ಕಾಗಿ ನಾನು ನೋಡಕ್ ಹೋಗೋದಿಲ್ಲ.
ಅದ್ರೊಳಗೆ ಬಿಗ್ ಬಾಸ್ ಒಳಗೆ ನಿಮ್ಗೆ ಇರಿಟೇಟಿಂಗ್ ಕ್ಯಾರೆಕ್ಟರ್ ಅಂತ ಅನ್ಸು ಕಂಟೆಸ್ಟೆಂಟ್ ಯಾರು?
ಇರಿಟೇಟಿಂಗ್ ಕ್ಯಾರೆಕ್ಟರ್ ನೋಡ್ರಲ್ಲಕ್ಕ ಗೊತ್ತಾಗಕ್ಕೆ ನೋಡಂಗಿಲ್ಲ.
ಬಿಗ್ ಬಾಸಿಗೆ ನೀನ್ ಕಳ್ಸಿದ್ರ ಎಷ್ಟು ದಿನ ಇದ್ ಬರ್ತಿದ್ದಿ ಒಳಗ?
ಯಾರಕ್ಕ ಜನ ಇಳಿಸ್ಕೊಂಡಟ್ಟ.
ನಾ ಹೊರಗ್ ಬಂದಿಂದ ನಿನ್ ಫ್ರೆಂಡ್ಸ್ ಓಟ್ ಆಗಿಲ್ಲ ಅಂತ ಗೊತ್ತಾಗಿದ್ರಿ ಯಾವ ತರ ಆಕ್ಷನ್ ತಗೊಂತಿದ್ದಿ?
ಏನಿಲ್ಲಕ್ಕ, ಅವ್ರು ಕೂಡ ಪಾರ್ಟಿ ಮಾಡ್ತಿದ್ವಿ.
ಹ್ಮ್ ಬಿಗ್ ಬಾಸಿಗೆ ಹೋಗಾಕ ನಿಮ್ಗೆ ಅವಕಾಶ ಸಿಕ್ಕಿದ್ರ ನೀವ್ ಎಷ್ಟ್ ದಿನ ಒಳಗಿರ್ತಿದ್ರಿ?
ನಾವು ನಾವ್ ಕ ನಾವ್ ಚಂದ ಕರೆ ಮಾತಾಡಿದ್ರಂತ್ರು ಪೂರಾ ಮುಗಿ ಮಟ್ಟ ಇರ್ತೀವಿ.
ಹಾ ರೀ. ಹಾ.
ನಾವು ಸುಳ್ಳು ಒಂದ್ ಸೊಟ್ಟೊಂದ್ ಮಾತಾಡಿದೀವಿ ಅಂದ್ರ ಒಂದ ವಾರಕ್ಕೆ ಹೊರಗೆ ಬರ್ತೀವಿ.
ಆಚಾರ ಬಿಗ್ ಬಾಸ್ ನೋಡ್ತೀರಿ?
ನೀವು ಯಾವ ಊರವರು? ಯಾವ ಊರವರು?
ಬೆಳ್ತಂಗಡಿ. ಬೆಳ್ತಂಗಡಿ.
ಊಹು, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಯಕ್ಷಗಾನಕ್ಕೆ ಚೆನ್ನಾಗೈತಿ ಇದು ಕಂಠ, ಯಕ್ಷಗಾನ.
Centre of attraction like camera ನನ್ನ ನೋಡ್ಬೇಕು, ಕ್ಯಾಮ್ರಾ ನಂಗ ಫೋಕಸ್ ಮಾಡ್ಬೇಕು ಅಂತ ಹೇಳಂದು ಯಾವಾಗ್ಲೂ ಬಯಸುವಂತ ಕ್ಯಾಂಡಿಡೇಟ್ ಯಾರು?
ಇವ್ರಿ ಚೈತ್ರ ಅವ್ರ ಅವ್ರೀ.
ಹೆಂಗ?
ಏನ್ ಸಿ ಬಾಯ್ ಮಾಡ್ತಾರಲ್ರಿ, ಅವ್ರ ಕಡೆನೇ ಹೋಗ್ಬಿಡ್ತೈತ್ರಿ ಅದು ಸಿ ಸಿ ಕ್ಯಾಮ್ರಾ.
ನಿಮ್ಗೆ ಇಷ್ಟ ಆಗೋ ಕಂಟೆಸ್ಟೆಂಟ್ ಯಾರು?
ಹನುಮಂತಕ್ಕ.
ಯಾಕ?
ಹನುಮಂತ ಅಂತ ಸ್ವಲ್ಪ ಎಂಟರ್ಟೈನ್ಮೆಂಟ್ ಐತಕ್ಕ. ಅವನಿಂದ Bigg Boss T R P ಹೆಚ್ಚಾಗೈತಿ. ಮತ್ತು ಬಿಗ್ ಬಾಸ್ ನೋಡೋದ ಜಾಸ್ತಿ ಅವನಿಂದನ ನೋಡ್ತದ.
ಈಗ ನಿಮ್ ಪ್ರಕಾರ ಟಾಪ್ ಟು ಕಂಟೆಸ್ಟೆಂಟ್ ಯಾರು?
ಕಾಮಿಡಿ ಅದ.
ಟಾಪ್ ಟು ಮೇಡಮ್, ಒಂದು ಹನುಮಂತಪ್ಪ ಮೇಡಮ್, ಸೆಕೆಂಡ್.
ಅಂದ್ರೆ ಹನುಮಂತ ಅವ್ರ ಮೇಲೆ ನೀವು ಕನಿಕರದಿಂದ ಹೇಳಾಕತ್ತೀರೋ
ಇಲ್ಲ ಇಲ್ಲ ಇಲ್ಲ, ಕನಿಕರದಂತಲ್ಲ ಮೇಡಮ್. ಈಗ ಏನ್ ನ್ಯಾಚುರಲಿ ಇಲ್ಲಿ ಹಳ್ಳಿ ವಾತಾವರಣ.
ಪ್ರಾಮಾಣಿಕತೆಯಿಂದ ಹೇಳ್ತಾನ. ಇವ್ರ ಗತೆ ಬಕೆಟ್ ಹಿಡಿದು ಮಾಡಂಗಿಲ್ಲ, ಪ್ರಾಮಾಣಿಕತೆಯಿಂದ ಡೈರೆಕ್ಟ್ ಟು ಡೈರೆಕ್ಟ್.
ನಿಮ್ ಪ್ರಕಾರ ಈಗ ಬಕೆಟ್ ಬಕೆಟ್ ಹಿಡಿಯೋರು ಯಾರು ಬಿಗ್ ಬಾಸ್ ಒಳಗ?
ದಿವ್ಯಾ ಮೇಡಮ್. ಯಾರು? ಭವ್ಯ, ಭವ್ಯ ಮೇಡಮ್, ಭವ್ಯ.
ಗೌತಮಿ, ಗೌತಮಿ ಹಿಡಿತ. ಗೌತಮಿ ಮಂಜನಿಗೆ ಬಕೆಟ್ ಇಷ್ಟು ಹಿಡ್ದಾಳ.
ಈಗ ಬಿಗ್ ಬಾಸ್ ಒಳಗ ಅವ್ರಿಗೂ ಒಬ್ಬೊಬ್ಬರದ್ದು ಒಂದೊಂದ್ ಸೆಂಟೆನ್ಸ್ ಐತಿ. ಲೈಕ್ ಯಾರಕ್ಕೆ ಮೋಕ್ಷಿತ್ ಈಕಿಂದ ಯಾರ ಗೌತಮಿ ಇದು ಬಿ ಪಾಸಿಟಿವ್ ಬಿ ಪಾಸಿಟಿವ್ ಅಂತ ಹೇಳಂದ್.
ಬಿ ಪಾಸಿಟಿವ್ ಅಂತ ಹೇಳ್ತಾವ. ಯಾವತ್ತೂ ಒಂದ್ ದಿವಸ ಪಾಸಿಟಿವ್ ಇಲ್ಲ, ಬಟ್ ಯಾವಾಗ ಹಂಗ ಕಾಣಿಸಿಲ್ಲ. ಬಿ ಪಾಸಿಟಿವ್ ಗತೆ ಕಾಣಿಸಿಲ್ಲ, ಸುಮ್ಮನೆ positive positive.
Bro, Bigg Boss ನೋಡ್ತೀರಿ?
ಪಕ್ಕಾ ರೀ.
ಹ್ಮ್, ಎದ್ರಾಗ?
ರೀಲ್ಸ್ ಆಗ್ರಿ.
ಹೌದಾ?
ಹಾ ರೀ.
ಅದನ್ ಬಿಟ್ಟು ಹೊರಗ?
ಏನ್ ಟೈಮ್ ಪಾಸ್ ಆಗಿಲ್ಲ ಅಂದ್ರಿ ಯಾವ್ದದ ಜಿಯೋ ಟಿವಿ ಅಂತ ಐತ್ರಲ್ಲ, ಅದ್ರಾಗ ನೋಡಿರ್ತೇವ್ರಿ. ಹಾ ರೀ.
ನಿಮ್ ಪ್ರಕಾರ ಉತ್ತರ ಕರ್ನಾಟಕ ಒಳಗ ಬಿಗ್ ಬಾಸ್ ಕಳ್ಸಿದ್ರ ಚಲೋ ಕಂಟೆಸ್ಟೆಂಟ್ ಅನ್ಸೋರ್ ಯಾರು?
ಹನುಮಂತ್ ರೀ.
ಏ
ಅಲ್ಲ, ಈಗ ಅವ್ರನ್ನ ಕಳ್ಸ್ಯಾರ, ಕಳಸ್ಲಾರ್ದವ್ರು.
ನಮ್ ಲಪ್ಪಂಗ ರಾಜ ರೀ.
ಲಫಂಗ್ ರಾಜ. ಅವ್ರನ್ ಬಿಟ್ರ?
ಅವ್ರನ್ ಬಿಟ್ರ ಮುಕ್ಕಳಪ್ಪ ರೀ.
ಜಸ್ಟ್ ಇಮ್ಯಾಜಿನ್ ನಿಮ್ನ ಬಿಗ್ ಬಾಸ್ ಕಳ್ಸ್ಯಾರ ಅಂತಂದಿದ್ರ
ಅವ್ರೆಲ್ಲಾರು ಕೊಲ್ತೀನ್ರಿ ನಾ.
ವೈಲ್ಡ್ ಕಾರ್ಡ್ ಎಂಟ್ರಿ ಒಳಗ್ ಇವ್ರನ್ನ ಕಳ್ಸೋದು, ಇವ್ರನ್ನ ಇವ್ರನ್ನ ಕರ್ಸೋ ಬದ್ಲಿ ಮತ್ ಯಾರನ್ನ ಕರ್ಸ್ಬೇಕಂತ ನಿಮ್ ಎಕ್ಸ್ಪೆಕ್ಟೇಷನ್ ಇತ್ತು? ಅಂದ್ರ ರಜತ್ ಶೋಭಾ ಶೆಟ್ಟಿ ಬದ್ಲಿ ಯಾರನ್ನ ಕಳ್ಸ್ಬೋದು? ಅಂದ್ರ ಶೋಭಾ ಶೆಟ್ಟಿ ಅರ್ಧಕ್ಕ ಹೋದ್ಲು, ಸುಮ್ನೆ ಒಂದ್ ಒಂದ್ ವೇಸ್ಟ್ ಆಯ್ತು ವೈಲ್ಡ್ ಕಾರ್ಡ್. ಅದ್ರ ಬದ್ಲಿ ಯಾರನ್ನ ಕರ್ಸೋದ್ ಚಲೋ ಇತ್ತು?
ಯಾರು ದರ್ಶನ ಕಳ್ಸೋದಿತ್ರ ದರ್ಶನ ನಮ್ ಅಂದ್ರ ಅವ್ರು ಮಣಿತೀರಿ ಅವ್ರ. ಏನ್ ಇಲ್ರಿ.
ಪಾಪ ಏನ್ ಮಾಡೋದ್ರಿ ಅವ್ರ, ಬರ್ಲಾರ ಸ್ಟೇಜ್ ಒಳಗ ಅದಾರ ಈಗ.
ನೆಕ್ಸ್ಟ್ ನನ್ ಕಳ್ಸ್ರ ಕಳ್ಸರ್ಲ.
ಅದ ಜಸ್ಟ್ ಇಮ್ಯಾಜಿನ್ ನಿಮ್ಮನ್ನ ಅಂದ್ರ ಈಗ ನಿಮ್ಗ್ ನೆಕ್ಸ್ಟ್ ನಾಳೆ ಕಾಲ್ ಬಂತ ಬಿಗ್ ಬಾಸ್ ನೀವು ಸೆಲೆಕ್ಟ್ ಆಗಿರಿ ಅಂತ ಹೇಳಂದ್ರ ನಿಮ್ ರಿಯಾಕ್ಷನ್ ಹೆಂಗಿರ್ತೈತಿ? ದೋಸ್ತ್ರಿಗೆ ಪಾರ್ಟಿ ಕೊಡ್ತಿರೋ ಏನ್ ಹಂಗ ಓಡೋಕಿರೋ?
ನಾ ದೋಸ್ತರ ಪಾರ್ಟಿ ಮನುಷ್ಯನ ದೋಸ್ತ ಇರ್ತಾರ, ಪಾರ್ಟಿ ಕೊಟ್ರ ದೋಸ್ತ ಅಲ್ರಿ.
ತಾನೇ ತಂದಾನೆ ತಾನೇ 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 ತಂದಾನೆ ತಾನೇ.